ಸೊ ನಮಸ್ಕಾರ ವೀಕ್ಷಕರೇ, ಇದು ನನ್ನ ಮೊಟ್ಟ ಮೊದಲ ಗಣೇಶ ರೀಲ್ ಆಗ್ತಾ ಇದ್ದೀನಿ. ಇನ್ನ ವಿಡಿಯೋ ಮಾಡಿಲ್ಲ, ಇದು ಮೊಟ್ಟ ಮೊದಲ ರೀಲು. ಇವತ್ತು ನಾನು ನಿಮ್ಮನ್ನ ಮಾಗಡಿಲಿರುವಂತ SN ಚಿಕ್ಕ ಮುದ್ದಪ್ಪ ಅಂತ ಸನ್ಸಿಂದ ಈ ಹೋದ ವರ್ಷ ಕೂಡ ಮಾಡಿದ್ದೆ. ಇವರು ಪರಿಶುದ್ಧ ಜೇಡಿ ಮಣ್ಣಿನ ಗಣೇಶಗಳು ಮಾಡ್ತಾರೆ. ಈ ಗಣೇಶ ನೋಡ್ತಾರ, ಇವಾಗ ನನ್ನ ಮುಂದೆ ಕಣ್ಣ ಮುಂದೆ ರೆಡಿ ಆಗಿರೋದು ಕೇವಲ 20 ನಿಮಿಷದಲ್ಲಿ ಬಿಡಿಸಿರುವಂತ ಗಣೇಶನ ಮೂರ್ತಿ ಇದು ನೋಡ್ತಿರ್ಬೋದು. ಇವ್ರದ್ದು ಆಲ್ರೆಡಿ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಉಗಾದಿ ಹಬ್ಬದಿಂದ ಸ್ಟಾರ್ಟ್ ಮಾಡಿ, 2025 ಉಗಾದಿ ಹಬ್ಬದಿಂದ.
ನಮಸ್ತೆ, ನನ್ನ ಹೆಸರು ಮಲ್ಲಿಕಾರ್ಜುನ ಅಂತ. ಸುಮಾರು ವರ್ಷಗಳಿಂದ ನನ್ನ ತಂದೆ, ನನ್ನ ತಾತ ಮುತ್ತಾತಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಆ ಸಂಪ್ರದಾಯ ಗಣಪತಿ ಮಾಡೋದು ಅಂತಂದರೆ ಕೆಂಪುಸಾಗರ ಕೆರೆ ಅಂತ ಒಂದಿದೆ ಇಲ್ಲಿ. ಅಲ್ಲಿ ಕೆರೆಯಲ್ಲಿ ಪೂಜೆ ಮಾಡಿ ಅಲ್ಲಿಂದ ಒಂದು ಒಳ್ಳೆ ದಿನ ನೋಡಿ ಮನೆಗೆ ಆ ಮಣ್ಣನ್ನು ತಂದು ಶುಭ್ರವಾಗಿ ಅದನ್ನು ಶುದ್ಧಿ ಮಾಡಿ ಗಣಪತಿನ ನಾವು ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಗಣೇಶ ವಿಶೇಷತೆ ಏನಪ್ಪ ಅಂತ ಅಂದರೆ, ನಾವು ಯಾವುದೇ ಒಂದು ಗಣೇಶ ಮಾಡೋದು ಟೈಮ್ನಲ್ಲಿ ಒಂದು ಅದಕ್ಕೆ 2 ಇಂಚಿನ ಗಣೇಶನ ನಾವು ಎದೆಯಲ್ಲಿ ಹೊಟ್ಟೆ ಭಾಗದಲ್ಲಿ ಒಂದು ಇಟ್ಟು ಅದನ್ನು ಮಾಡತಕ್ಕದ್ದು, ಅದೇ ವಿಶೇಷತೆ ಇಲ್ಲಿ. ನೀವೇನೇ ಒಂದು ಗಣೇಶ ಒಂದು ಭಿನ್ನ ಆದರೂ ಕೂಡ ಒಳಗಡೆ ಇರುವಂಥ ಗಣೇಶಕ್ಕೆ ಭಿನ್ನ ಆಗಲ್ಲ, ಪೂಜೆಗೆ ಅದೇ ಶ್ರೇಷ್ಠ. ಆದ್ದರಿಂದ ಆ ಸಂಪ್ರದಾಯ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ತಂದೆ ಎಲ್ಲ ಹೇಳ್ಕೊಟ್ಟಿರೋದು. ಲಾಸ್ಟ್ ಇಯರ್ ನೀವು ನೋಡಿದ್ದೀರಾ, ಈ ಸತಿ ಯುಗಾದಿ 2025 ಗಣಪತಿ ಶುರು ಮಾಡಿದ್ವಿ. ಈ ಸತಿ 2025 ಮೊದಲನೇ ಗಣೇಶ ಇದು ಕೈನಲ್ಲಿ ಮಾಡಿರೋಂಥ ಗಣಪತಿ ಇದು. ಇದಾಗಲೇ ಈಗ ಬುಕ್ಕಿಂಗು ಆಯಿತು. ಈಗ SR ನಗರದವ್ರು ಬಂದು ಮಾಡ್ತಿದ್ದಂಗೆ ಅವ್ರು ನಮಗೆ ಬೇಕು ನಮಗೆ ಕೊಡಬೇಕು ಅಂತ ಇದು ಮಾಡಿದ್ದರು. ನೀವು ಎಲ್ಲ ಈಗ ಬುಕ್ಕಿಂಗ್ ಮುಂಚಿತವಾಗಿ ಗಣಪತಿಗಳು ಆರ್ಡರ್ ಕೊಟ್ಟರೆ ನಿಮ್ಮ ಅಭಿರುಚಿ ತಕ್ಕಂತೆ ನಾವು ಗಣಪತಿಗಳನ್ನು ಮಾಡಿ ಕೊಡೋದು ನಾವು ಸಿದ್ಧ ಇದ್ದೀವಿ. ಸ್ವಲ್ಪ ಆರ್ಡರ್ ಕೊಡೋದು ಕೊಡ್ತೀರಾ, ಮುಂಚಿತವಾಗಿ ಕೊಡಬೇಕು. ಒಂದು 3 ತಿಂಗಳು 4 ತಿಂಗಳು ಮುಂಚಿತವಾಗಿ ಕೊಟ್ಟಾಗ ನಮಗೂ ಕೆಲಸ ಮಾಡೋಕ್ಕೆ ನಮಗೊಂದು ಖುಷಿ ಇರುತ್ತೆ. ಅರ್ಜೆಂಟಾಗಿ ಬಂದಾಗ ನಾವೇನು ಮಾಡೋಕ್ಕಾಗೋದಿಲ್ಲ. ಅವಾಗ ಆರ್ಡ್ರು ತೊಗೊಳ್ಳಿಲ್ಲ ಅಂತ ಅವ್ರು ಬೇಜಾರು ಮಾಡ್ಕೊತೀರ. ಮುಂಚಿತವಾಗಿ ಬಂದು ಆರ್ಡರ್ ಕೊಟ್ಟರೆ ನಿಮ್ಗೆ ಯಾವ ಯಾವ ಥರ ತಕ್ಕನಾಗಿ ನೀವು ಯಾವ ಫೋಟೋ ತಂದು ಕೊಟ್ಟರು ಆ ಥರ ನಾವು ಫೋಟೋ ಗಣೇಶನ ರೆಡಿ ಮಾಡ್ಕೊಡೋಕ್ಕೆ ನಾವು ರೆಡಿ ಇದ್ದೀವಿ.
ಸೊ ಇನ್ ಕೇಸ್ ನಿಮ್ಗೆ ಯಾವುದೇ ರೀತಿ ಗಣೇಶ ಬೇಕಾದ್ರೂ ಬುಕಿಂಗ್ ಮಾಡ್ಕೋಬೋದು. ವಿಡಿಯೋ ಮೇಲೆ ನಂಬರ್ ಹಾಕಿರ್ತೀನಿ. 2.5 ಅಡಿಯಿಂದ ಆಲ್ಮೋಸ್ಟ್ ಒಂದು 10 ಫೀಟು 12 ಫೀಟ್ ಗಂಟು ಮಾಡ್ಕೊಡ್ತಾರೆ. ಸೊ ಡಿಪೆಂಡ್ ಅಪಾನ್ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಬೋದು. ಇನ್ ಕೇಸ್ ಇವ್ರ ಹತ್ರ ಕೂಡ ಕೆಲವೊಂದು ಅವೈಲಬಿಲಿಟಿ ಇರುತ್ತೆ. ಇನ್ ಕೇಸ್ ಅಲ್ಲೂ ಬೇಕಾದ್ರೆ ತಗೋಬೋದು, ಓಕೆನಾ? ಇನ್ನು ಹೆಚ್ಚಿನ ಮಾಹಿತಿ ನಾನು ವಿಡಿಯೋ ನಂಬರ್ ಕೊಡ್ತೀನಿ, ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ. ಇದರ ವಿಡಿಯೋ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರುತ್ತೆ, ಓಕೆನಾ? ಜೈ ಶ್ರೀ ಗಣೇಶ.